ಎಲ್ಲರಿಗೂ ನಮಸ್ಕಾರ. ಇಂದು ನಾನು ಒಂದು ವಿಶೇಷವಾದ ಸ್ಥಳಗಳ ಬಗ್ಗೆ ನಿಮಗೆ ಹೇಳಲು ಬಂದಿದ್ದೇನೆ. ಅದು ಪಂಚಕೇದಾರ್. ಇದು ಉತ್ತರಾಖಂಡದ ಹಿಮಾಲಯದಲ್ಲಿರುವ ಶಿವನ ಐದು ಪವಿತ್ರ ದೇವಾಲಯಗಳಾಗಿವೆ. ಕೇದಾರನಾಥ, ತುಂಗನಾಥ, ರುದ್ರನಾಥ, ಮಧ್ಯಮಹೇಶ್ವರ ಮತ್ತು ಕಲ್ಪೇಶ್ವರ ದೇವಸ್ಥಾನಗಳು. ಇವು ಪ್ರಕೃತಿಯ ಮಡಿಲಲ್ಲಿ ಸುಂದರವಾಗಿ ಕಾಣುವ ದೇವಾಲಯಗಳು. ಇವು ಹೇಗೆ ನಿರ್ಮಿಸಲ್ಪಟ್ಟವು, ಶಿವನ ಯಾವ ಭಾಗಗಳನ್ನು ಇಲ್ಲಿ ಪೂಜಿಸಲ್ಪಡುತ್ತಾರೆ ಎಂಬುದನ್ನು ನಾನು ನಿಮ್ಮೊಂದಿಗೆ ಹೇಳಲು ಹೊರಟಿದ್ದೇನೆ. ಮುಂದೆ ನೀವು ಕೇದಾರನಾಥನ ದರ್ಶನಕ್ಕೆ ಹೋದರೆ ಈ ಪಂಚಕೇದಾರನ ದರ್ಶನವನ್ನು ಸಹ ನೀವು ಪಡೆಯಬಹುದು. ಇದು ಅಪರೂಪವಾದ ಸ್ಥಳಗಳು, ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲದು ಎಂಬಂತೆ ಪ್ರಕೃತಿಯ ಮಡಿಲಲ್ಲಿ ಈ ಶಿವನ ದೇವಾಲಯಗಳು ನಮಗೆ ನೋಡುವುದಕ್ಕೆ ಸಿಗುತ್ತದೆ. ಬನ್ನಿ, ಇದರ ವಿಶೇಷತೆಗಳನ್ನು ನಾವು ಈಗ ತಿಳಿದುಕೊಳ್ಳೋಣ. ಪಾಂಡವರು ಮಹಾಭಾರತದ ನಂತರ ಸ್ವಲ್ಪ ಸಾಂಸಾರಿಕ ಜೀವನದಿಂದ ದೂರ ಹೋಗಲು ಶಿವನನ್ನು ಹುಡುಕುತ್ತಾ ಹೊರಟರು. ಆಗ ಶಿವನು ಗೂಳಿಯ ದೇಹವನ್ನು ಧರಿಸಿ ಬೇರೆ ಬೇರೆ ಭಾಗಗಳಾಗಿ ಈ ಸ್ಥಳಗಳಲ್ಲಿ ಅವನು ಇಂದಿಗೂ ಪೂಜಿಸಲ್ಪಡುತ್ತಾನೆ ಎಂದು ಹೇಳಲಾಗುತ್ತದೆ. ಎಲ್ಲ ದೇವಾಲಯಗಳಿಗೂ ಪಾಂಡವರು ಭೇಟಿ ಕೊಟ್ಟು ಶಿವನನ್ನು ದರ್ಶನ ಮಾಡಿದರು ಎಂಬ ಪ್ರತೀತಿ ಎಂಬ ನಾಡುನುಡಿ ಇದೆ. ಮೊದಲು ಅವರು ಕೇದಾರನಾಥನಿಗೆ ಹೋದರು. ಕೇದಾರನಾಥನಲ್ಲಿ ಶಿವನಿಗೆ ಬೆನ್ನಿನ ಭಾಗದಲ್ಲಿ ಪೂಜಿಸಲ್ಪಡುತ್ತದೆ. ಇದು ಸಮುದ್ರ ಮಟ್ಟದಿಂದ ಮೂರು ಸಾವಿರದ ಐನೂರ ಎಂಬತ್ತ್ಮೂರು ಮೀಟರ್ ಎತ್ತರದಲ್ಲಿದೆ. ಮತ್ತು ಅಲ್ಲಿಯ ದರ್ಶನ ಮುಗಿಸಿಕೊಂಡು ಪೂಜಾ ಪಾಠಗಳನ್ನು ಮಾಡಿ ಅವರು ಮುಂದೆ ತುಂಗನಾಥ ಸ್ಥಳಗಳಿಗೆ ಹೋದರು. ತುಂಗನಾಥ ಶಿವನ ತೋಳುಗಳಲ್ಲಿ ಪೂಜಿಸಲ್ಪಡುವ ಒಂದು ಎತ್ತರವಾದ ಶಿವನ ದೇವಾಲಯ ಎಂದು ಹೇಳಬಹುದು. ಮುಂದೆ ಅವರು ರುದ್ರನಾಥಗೆ ಹೋದರು. ಅಲ್ಲಿ ಶಿವನ ಮುಖವನ್ನು ಪೂಜಿಸಲ್ಪಡುತ್ತದೆ. ಮತ್ತು ಮಧ್ಯ ಮಹೇಶ್ವರಕ್ಕೆ ಹೋದರು. ಅಲ್ಲಿ ಶಿವನ ಹೊಟ್ಟೆ ನಾಭಿ ಭಾಗದಲ್ಲಿ ಪೂಜಿಸಲ್ಪಡುತ್ತದೆ ಶಿವನನ್ನು. ಮತ್ತು ಅವರು ಕಲ್ಲೇಶ್ವರಕ್ಕೆ ಹೋದರು. ಅಲ್ಲಿ ಶಿವನ ಜಟೆಯನ್ನು ಪೂಜಿಸಲ್ಪಡುತ್ತದೆ. ಹೀಗೆ ಈ ಪಂಚ ಕೇದಾರನಾಥನ ವಿಶೇಷತೆಯನ್ನು ನಾವು ಇಲ್ಲಿ ನೋಡಬಹುದು. ಇವು ಇಲ್ಲಿ ಕೆಲವು ಪ್ರಮುಖ ಉಪಯೋಗಕ್ಕೆ ಬರುವ ವಿಷಯಗಳೆಂದರೆ ಉತ್ತರಾಖಂಡದ ಗರ್ವಾಲ್ ಹಿಮಾಲಯ ಪೌರಾಣಿಕ ಹಿನ್ನೆಲೆ. ಪಾಂಡವರು ಶಿವನನ್ನು ಹುಡುಕುವಾಗ ಶಿವನು ಎತ್ತು ರೂಪದಲ್ಲಿ ಅಡಗಿ ನಂತರ ದೇಹದ ಭಾಗಗಳಾಗಿ ವಿಭಜನೆಗೊಂಡನು ಎಂದು ಹೇಳಲಾಗುತ್ತದೆ. ಮೇನಿಂದ ಅಕ್ಟೋಬರ್, ನವೆಂಬರ್ ಚಳಿಗಾಲದಲ್ಲಿ ದೇವಸ್ಥಾನಗಳು ಮುಚ್ಚಲ್ಪಡುತ್ತದೆ. ಶಿವನ ಮುಖ ಇಲ್ಲಿ ಪೂಜಿಸಲ್ಪಡುತ್ತದೆ. ಉತ್ತರಾಖಂಡದ ಗರ್ವಾಲ್ ಶಿವಾಲಯ ಮತ್ತು ಇಲ್ಲಿ ಯಾತ್ರಾ ಸಮಯ ಮೇನಿಂದ ಅಕ್ಟೋಬರಲ್ಲಿ ಮಾಡಬಹುದು. ಈ ವಿಷಯ ನಿಮಗೆ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ದರೆ ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಭಗವಂತ ಶಿವನು ನಿಮಗೆಲ್ಲ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ನಮಸ್ತೆ.